ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿದ್ಯಾಶ್ರೀ. ರೇಖಿ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ.
ವೀಕ್ಷಕರೇ, ಬಟರ್ಫ್ಲೈ ಕಲರ್ ಮೀನಿಂಗ್ ಜರ್ನಿ ಮಾಡ್ತಾ ಇದ್ದೀವಿ. ಇದು 6th series. ಇವತ್ತು ನಾವು ಹಳದಿ ಬಣ್ಣದ ಚಿಟ್ಟೆ ನಿಮ್ಮ ಸುತ್ತಮುತ್ತ ಕಂಡ್ರೆ ಅದರ ಅರ್ಥ ಏನು? Yellow colour. Okay, yellow colour ಅಂದರೆ ಅದು ಲೈಟ್ ಕಲರ್ ಆಗಿರ್ಬೋದು ಅಥವಾ ಡಾರ್ಕ್ ಕಲರ್ ಆಗಿರ್ಬೋದು. ಸೊ ಕಲರ್ನ ನೀವು ನೋಡಿಬಿಟ್ಟು ಅದರ ಮೀನಿಂಗ್ ಏನಂತೇಳಿ ತಿಳ್ಕೊಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯೆಲ್ಲೋ ಕಲರ್ ಚಿಟ್ಟೆ ನಿಮ್ಮ ಸುತ್ತಮುತ್ತ ಬಂದಾಗ ಅಥವಾ ನಿಮ್ಮ ಮನೆಯಲ್ಲಿ, ನಿಮ್ಮ ಗಾರ್ಡನ್ ಏರಿಯಾದಲ್ಲಿ ಹೆಚ್ಚು ಹೆಚ್ಚು ಕಾಣಿಸ್ಕೊಳ್ತಾ ಇದೆ, ತುಂಬ ದಿನಗಳ ಕಾಲದಿಂದ ಕಾಣಿಸ್ಕೊಳ್ತಾ ಇದೆ ಅಂದರೆ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರ್ತಾ ಇದೆ, ಹೋಪ್ ಬರ್ತಾ ಇದೆ, ನೀವು ನಂಬಿಕೆಯನ್ನು ಪಡ್ಕೊಳ್ತಾ ಇದ್ದೀರಾ, ನೀವು ಡಿವೈನ್ ಮೇಲೆ ನಂಬಿಕೆಯನ್ನು ಪಡ್ಕೊಳ್ತಾ ಇದ್ದೀರಾ ಅಂತ ಅರ್ಥ. ಅದ್ರ ಜೊತೆಗೆ ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಲೈಫಲ್ಲಿ ಆಗ್ತಾ ಇದೆ, ಒಂದು ನ್ಯೂ ಚೇಂಜ್, ನ್ಯೂ ಬಿಗಿನಿಂಗ್ ಆಗ್ತಾ ಇದೆ ಅಂತೇಳಿ ಅರ್ಥ. ಇದ್ರ ಜೊತೆಗೆ ನಿಮ್ಮ ಲೈಫಲ್ಲಿ ಒಂದು ಗುಡ್ ನ್ಯೂಸ್ ಬರೋದಾಗಿರ್ಬೋದು, ಅದು ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ಒಂದು ಕಂಪ್ಲೀಟಾಗಿ ಗುಡ್ ನ್ಯೂಸ್, ಪಾಸಿಟಿವ್ ಚೇಂಜಸ್ ನಿಮ್ಮ ಲೈಫಲ್ಲಿ, ನಿಮ್ಮ ದಾರಿಯಲ್ಲಿ, ನಿಮ್ಮ ಜರ್ನಿಯಲ್ಲಿ ಬರ್ತಾ ಇದೆ ಅಂತ ಅರ್ಥ. ಅದ್ರ ಜೊತೆಗೆ ಕಂಪ್ಲೀಟಾಗಿ ನಿಮ್ಮ ಸ್ಪಿರಿಚುವಲ್ ಅವೇಕ್ನಿಂಗ್ ಆಗುವಂತಹ ಸಮಯ ಬರ್ತಾ ಇದೆ, ಸ್ಪಿರಿಚುಯಾಲಿಟಿಯಲ್ಲಿ ಗ್ರೋ ಕಾಣ್ತಾ ಇದೆ ಅನ್ನೋದು ಇದರ ಮೀನಿಂಗ್ ಆಗಿರ್ತದೆ.
ವೀಕ್ಷಕರೇ, ನಮ್ಮ ಚಾನಲ್ನಲ್ಲಿ ಕಮ್ಯುನಿಟಿ ಮೆಂಬರ್ ಆಗೋಕ್ಕೆ ನೀವು ನಮ್ಮ ಗ್ರೂಪಿಗೆ ಸೇರ್ಕೋಬೋದು, ಕಮ್ಯುನಿಟಿಗೆ ಸೇರ್ಕೋಬೋದು. ನೀವು ಕೊಡುವಂತಹ ಡೊನೇಟ್ ಏನಿದೆ ಅದು ಮಲ್ಟಿಪಲ್ ಆಗಿ ಯೂನಿವರ್ಸ್ ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ ಕೊಡ್ತಾರೆ. ಅದರಲ್ಲಿ ನಿಮಗೆ Taro Reading ಇರುತ್ತೆ, ಜೊತೆಗೆ ಲೈವ್ ಸೆಷನ್ ಇದ್ದವಾಗ ನೀವು ಒಂದು ಪ್ರಶ್ನೆಗೆ ಉತ್ತರವನ್ನು ಪಡ್ಕೋಬೋದು. ಹಾಗೆ ಫ್ರೀ ಮೆಡಿಟೇಷನ್ ಈ ಥರದ್ದೆಲ್ಲವೂ ಇರುತ್ತೆ. ನಮ್ಮ ಕಮ್ಯುನಿಟಿಗೆ ಜಾಯ್ನ್ ಆಗಿ ನಮ್ಮ ರೇಖಿ ವಿದ್ಯಾಲಯದ ಮೆಂಬರ್ ಆಗ್ಬೋದು ನೀವು. ಯೆಲ್ಲೋ ಕಲರ್ ಚಿಟ್ಟೆ ನಿಮಗೆ ಕಾಣಿಸ್ತಾ ಇದೆ ಅಂತಂದವಾಗ ನಿಮ್ಮ ಎನ್ಸೆಸ್ಟರ್ ಯಾರಿದ್ದಾರೆ ಅಥವಾ ರೀಸೆಂಟಾಗಿ ಯಾರಾದರೂ ಪಾಸ್ಟ್ ಅವೇ ಆಗಿದ್ದರೆ ಅಂಥ ಮೆಂಬರ್ ಕೂಡ ನಿಮ್ಮನ್ನು ನೆನ್ಪು ಮಾಡ್ತಾ ಇದ್ದಾರೆ ಅಂತ ಕೂಡ ಒಂದು ಮೀನಿಂಗ್ ಇದೆ. ತುಂಬ ಲವ್ಡ್ ಒನ್ ಪರ್ಸನ್ಸ್ ಯಾರಿದ್ದಾರೆ ಅವರು ನಿಮ್ಮನ್ನು ನೆನಪು ಮಾಡ್ತಾ ಇದ್ದಾರೆ ಅನ್ನೋ ಮೀನಿಂಗ್ ಕೂಡ ಇದೆ. ಯೆಲ್ಲೋ ಕಲರ್ ಚಿಟ್ಟೆ ಕಂಡವಾಗ ಅದರಲ್ಲಿ ಕಲರ್ ಕೂಡ ಕಾಂಬಿನೇಷನ್ ಏನಾದ್ರು ಇದ್ದರೆ ಅದು ಕೂಡ ನೋಡಿಬಿಟ್ಟು ನಿಮ್ಮ ಸಿಚುಯೇಷನ್ ಏನಿದೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಕಂಪ್ಲೀಟ್ ಯೆಲ್ಲೋ, ಅದರಲ್ಲಿ ಯಾವುದೇ ರೀತಿಯ ಯಾವುದೇ ಬೇರೆ ಬಣ್ಣ ಇಲ್ಲ ಅಂತ ಅಂದರೆ ಕಂಪ್ಲೀಟಾಗಿ ಸ್ಪಿರಿಚುವಲ್ ಜರ್ನಿ ಮತ್ತು ನಿಮಗೆ ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ ಎನರ್ಜಿ ಬರ್ತಾ ಇದೆ ಅಂತ ಅರ್ಥ. ಹಾಗೆ ಏನಾದರೂ ಮಿಕ್ಸ್ ಕಲರ್ ಇದ್ದರೆ ಅದನ್ನು ನೀವು ನೋಡಿಬಿಟ್ಟು ರೆಕಗ್ನೈಸ್ ಮಾಡಬೇಕು. ಹಿಂದಿನ ದಿನ ಮತ್ತು ಮುಂದಿನ ದಿನ ಏನಾಗ್ತಾ ಇದೆ ಅನ್ನೋದನ್ನು ನೀವು ನೋಟ್ ಮಾಡ್ಕೊಳ್ತಾ ಹೋಗ್ಬೋದು. ಕೆಲವೊಂದು ಚಿಟ್ಟೆಯಲ್ಲಿ ಹಳದಿ ಬಣ್ಣದಲ್ಲಿ ಕಪ್ಪು ಮಿಶ್ರಿತ ಹಳದಿ ಬಣ್ಣ ಅಂದರೆ ಕಪ್ಪು ಡಾಟ್ಸ್ ಇರುವಂತಹ ಒಂದು ಹಳದಿ ಬಣ್ಣದ ಚಿಟ್ಟೆ ನಿಮಗೆ ಕಾಣಿಸ್ತಾ ಇದೆ ಅಂದರೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋ ಸಮಯ ಇದೆ, ಸಣ್ಣ ಪುಟ್ಟ ಕರ್ಮಗಳಿದ್ದಾವೆ, ಕರ್ಮಗಳನ್ನು ಕಳ್ಕೊಳ್ಳಿ ಅಂತ ಕೂಡ ಮೀನಿಂಗ್ ಇದೆ. ಅದೇ ರೀತಿಯಾಗಿ ಕ್ಲಿಯರಾಗಿ ಹಳದಿ ಬಣ್ಣದ ಚಿಟ್ಟೆ ನಿಮಗೆ ಕಾಣಿಸ್ತಾ ಇದೆ ಅಂತಂದರೆ ನೀವು ಕಂಪ್ಲೀಟಾಗಿ ಸ್ಪಿರಿಚುವಲ್ ಅವೇಕ್ನಿಂಗ್ ಆ ದಾರಿಯಲ್ಲಿ ಸಾಗ್ತಾ ಇದ್ದೀರಾ, ಮುಂದೆ ಸಾಗಿ, ಅದೇ ದಾರಿಯಲ್ಲಿ ಮುಂದೆ ಸಾಗ್ತಾ ಹೋಗಿ ಒಳ್ಳೆ ಕರ್ಮಗಳನ್ನು ಮಾಡಿ ಅಂತ ಹೇಳಿಬಿಟ್ಟು ಮೀನಿಂಗ್ ಇರುತ್ತೆ.
ಯೆಲ್ಲೋ ಕಲರ್ ಅಂದ್ರೇ ಒಂದು ಎನ್ಲೈಟ್ಮೆಂಟ್ ಅಂತ ಅರ್ಥ. ಅಂದರೆ ನೀವು ನಿಮ್ಮನ್ನು ಬೆಳಕಿನ ದಾರಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ನೀವು ನಿಮ್ಮ ಸೋಲ್ ಜೊತೆಗೆ ಅಲೈನ್ ಆಗ್ತಾ ಇದ್ದೀರಾ, ನೀವು ನಿಮ್ಮ ಹೈಯರ್ ಸೆಲ್ಫ್ ಜೊತೆಗೆ ಅಲೈನ್ ಆಗ್ತಾ ಇದ್ದೀರಾ, ನೀವು ಏಂಜಲ್ಸ್ ಜೊತೆಗೆ, ಡಿವೈನ್ ಜೊತೆಗೆ, ನಿಮ್ಮ ಇಷ್ಟ ದೇವರಾಗಿರ್ಬೋದು ಅಥವಾ ನಿಮ್ಮ ಗುರುಗಳಾಗಿರ್ಬೋದು, ಅವರ ಮುಖೇನ ನೀವು ಅವರ ಜೊತೆಗೆ ಸ್ಪಿರಿಚುವಲ್ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಕೂಡ ಮೀನಿಂಗ್ ಇರ್ತದೆ. ಹಾಗೆಯೇ ಯೆಲ್ಲೋ ಕಲರ್ ಚಿಟ್ಟೆ ನಿಮಗೆ ಕಾಣಿಸ್ತಾ ಇದ್ದವಾಗ ನೀವು ಕೂಡ ನಿಮ್ಮ ವೇರಿಂಗ್ ಬಟ್ಟೆಗಳನ್ನು ಚೇಂಜ್ ಮಾಡ್ಕೊಳ್ಳಿ. ಅಂದರೆ ನೀವು ಕ್ಲಾತನ್ನು ಯೆಲ್ಲೋ ಕಲರ್ ಯೂಸ್ ಮಾಡೋದಾಗಿರ್ಬೋದು, ಬ್ಯಾಂಗಲ್ಸ್ ಯೆಲ್ಲೋ ಕಲರ್ ಯೂಸ್ ಮಾಡೋದಾಗಿರ್ಬೋದು, ಹಣೆಬೊಟ್ಟು ಯೆಲ್ಲೋ ಕಲರ್ ಯೂಸ್ ಮಾಡೋದಾಗಿರ್ಬೋದು, ಮತ್ತು ನಿಮ್ಮ ಸುತ್ತಮುತ್ತ ಯೆಲ್ಲೋ ಕಲರ್ನ ಹಳದಿ ಬಣ್ಣದ ಹೂಗಳನ್ನು ಬೆಳೆಸೋವಂಥದ್ದಾಗಿರ್ಬೋದು. ಇದನ್ನೆಲ್ಲ ನೀವು ಮಾಡ್ತಾ ಹೋಗೋದ್ರಿಂದ ಕಂಪ್ಲೀಟಾಗಿ ಸ್ಪಿರಿಚುವಲ್ ಜರ್ನಿ, ಅದರ ಜೊತೆಗೆ ಗುರುಗಳ ಆಶೀರ್ವಾದ ನಿಮಗೆ ಸಿಗತ್ತೆ ಮತ್ತು ಗುರುಬಲ ಸಿಗ್ತಾ ಇದೆ ಅಂತ ಕೂಡ ಮೀನಿಂಗ್ ಇರುತ್ತೆ. ನೀವೇನಾದರೂ ತುಂಬ ಕಷ್ಟದ ದಿನಗಳನ್ನು ಅನುಭವಿಸ್ತಾ ಇದ್ದರೆ, mentally, emotionally, physical wise, financial wise ಅಥವಾ ಸೋಷಿಯಲಲ್ಲಿ ಏನೋ ಒಂದು ನೇಮ್ ಫೇಮ್ ಡೌನ್ ಆಗಿರೋವಂಥದ್ದಾಗಿರ್ಬೋದು, ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮಗೆ ಅಂದರೆ ನಿಮ್ಮ ಮಾನಹಾನಿ ಆಗಿರುವಂಥ ಸಿಚುವೇಶನು ಅಂಥದ್ದೇನಾದರೂ ಇದ್ದರೆ, ನೀವು ಏನೂ ತಪ್ಪು ಮಾಡದೆ ನಿಮ್ಗೆ ಏನಾದರೂ ದಂಡ ಆಗ್ತಾಯಿದ್ರೆ, ಸೊ ಆ ಒಂದು ನೆಗೆಟಿವ್ ಎನರ್ಜಿ ಸೈಕಲ್ ಕಟ್ ಆಗ್ತಾಯಿದೆ, ನಿಮ್ಮ ವರ್ತ್ ಏನು ಅನ್ನೋದು ಕೂಡ ತಿಳಿಯುತ್ತೆ ಜನರಿಗೆ ಅನ್ನೋದು ಕೂಡ ಇದರಲ್ಲಿ ಮೀನಿಂಗ್ ಬರುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ನೇಮ್ ಆ್ಯಂಡ್ ಫೇಮ್ ಬರುತ್ತೆ. ಓಕೆ, ಸ್ಪಿರಿಚುಯಾಲಿಟಿಯಲ್ಲಿ ನೀವಿನ್ನೂ ನಿಮ್ಮನ್ನು ಗ್ರೋತ್ ಮಾಡ್ಕೊಳ್ಳೋದು ಆಗಿರ್ಬೋದು, ಅದರ ಮುಖೇನ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಕಂಪ್ಲೀಟ್ ಏರಿಯಾ ಕಂಪ್ಲೀಟಾಗಿ ಪಾಸಿಟಿವ್ ಎನರ್ಜಿಯಿಂದ ತುಂಬಿಕೊಳ್ಳುತ್ತೆ. ನಿಮ್ಮ ಮನಸ್ಸಾಗಿರ್ಬೋದು, ನಿಮ್ಮ ಆತ್ಮ ಆಗಿರ್ಬೋದು, ಮತ್ತು ನಿಮ್ಮ ಸುತ್ತಮುತ್ತ ಪರಿಸರ ಎಲ್ಲವೂ ಪಾಸಿಟಿವ್ ಎನರ್ಜಿಯಿಂದ ತುಂಬಿಕೊಳ್ಳುತ್ತೆ ಅನ್ನೋದು ಮೀನಿಂಗ್ ಆಗಿರ್ತದೆ. ವೀಕ್ಷಕರೇ, ಇದು ಇಷ್ಟು ಯೆಲ್ಲೋ ಕಲರ್ದು ಚಿಟ್ಟೆದು ಮೀನಿಂಗ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ನಮಗೆ ತುಂಬ ಮುಖ್ಯ. ಜೊತೆಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನನಗೂ ಉತ್ಸಾಹ ಬರುತ್ತೆ, ಆಸಕ್ತಿ ಬರುತ್ತೆ. ನಿಮಗಾಗಿ ನನ್ನ ಕೈಲಾದಂತಹ ವಿಚಾರಗಳನ್ನು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. Thank you so much. God bless you all. Thank you.